ಶ್ರೀ ಸಾಯಿ ಸಚ್ಚರಿತೆ ಅಧ್ಯಾಯ ಇಪ್ಪತ್ಮೂರು ಯೋಗ ಮತ್ತು ಈರುಳ್ಳಿ ಶಾಂ ಅವರಿಗೆ ಸರ್ಪದಂಶ ಕಾಲರ ನಿಯಮ ಉಲ್ಲಂಘನೆ ಭಕ್ತಿಯ ಪರೀಕ್ಷೆ ನಿಜವಾಗಿಯೂ ಈ ಜೀವವು ಸತ್ವ ರಜಸ್ಸು ಮತ್ತು ತಪೋ ಗುಣಗಳಿಗಿಂತ ಮೀರಿದಾಗಿದೆ ಆದರೆ ಮಾಯೆ ಎಂಬ ಭ್ರಮೆಗೆ ಸಿಕ್ಕಿ ತನ್ನ ಸ್ವಭಾವವನ್ನು ಮೆರೆತು ದೇಹವೇ ಮುಖ್ಯ ತಾನೇ ಕರ್ತು ತಾನೇ ಸುಖಿ ಎಂದು ಭಾವಿಸಿ ಪ್ರಪಂಚದ ವಿಪತ್ತಿನಲ್ಲಿ ಸಿಲುಕಿ ಮುಕ್ತಿ ಮಾರ್ಗವನ್ನು ಅರಿಯಲಾರದೆ ಹೋಗುತ್ತಾನೆ ಈ ಮಾನವನು ಗುರುಚರಣಕ್ಕೆ ಪ್ರೀತಿ ಮತ್ತು ಭಕ್ತಿಯಿಂದ ನಮಿಸುವುದೊಂದೇ ಮುಕ್ತಿಯ ಮೂಲ ಸಾಧನ ಪ್ರತಿಭಾ ಶ್ರೀ ಸಾಯಿಬಾಬಾ ಮತ್ತು ಭಕ್ತರನ್ನು ಸಂತೋಷಗೊಳಿಸಿ ಅವರನ್ನು ತಮ್ಮ ಸ್ವಭಾವಕ್ಕೆ ಪರಿವರ್ತಿಸುತ್ತಿದ್ದರು ನಾವು ಶ್ರೀ ಸಾಯಿಬಾಬಾ ಅವರನ್ನು ಪರಮಾತ್ಮನ ಅವತಾರ ರೂಪವೆಂದು ತಿಳಿದು ಗೌರವಿಸುತ್ತೇವೆ ಆದರೆ ಯಾವಾಗಲೂ ನಾನು ದೇವರ ಸೇವಕ ಮತ್ತು ವಿಧೇಯ ಎಂದು ಹೇಳುತ್ತಿದ್ದರು ಅವರು ಅವತಾರ ರೂಪಿಗಳಾಗಿ ಜನರಿಗೆ ತಮ್ಮ ತಮ್ಮ ಧರ್ಮಗಳನ್ನು ಚಾಚು ತಪ್ಪದೆ ಪಾಲಿಸಿಕೊಂಡು ಬರಬೇಕೆಂದು ಹೇಳಿ ಅವರನ್ನು ಸನ್ಮಾರ್ಗ ಪ್ರವರ್ತಕರನ್ನಾಗಿ ಮಾಡಲು ಶ್ರಮಿಸಿದ್ದರು ಅವರು ಯಾರೊಡನೆಯೂ ಪೈಪೋಟಿ ಮಾಡುತ್ತಿರಲಿಲ್ಲ ಮತ್ತು ಯಾರನ್ನು ನಿಂದಿಸುತ್ತಿರಲಿಲ್ಲ ಸಕಲ ಚರಾಚರಗಳಲ್ಲಿ ಪರಮಾತ್ಮನನ್ನು ಕಂಡು ಅವರಲ್ಲಿ ವಿನಯ ನಮ್ರತೆಗಳಿದ್ದವು ಮೂಡರನ್ನು ಅಧರ್ಮಿಗಳನ್ನು ಸರಿಯಾದ ಹಾದಿಗೆ ತರಲೋಸ್ಕರ ಮತ್ತು ಧರ್ಮವನ್ನು ಪ್ರತಿಷ್ಠಾಪಿಸೋಸ್ಕರ ಸಂತರು ಅವತಾರ ತಾಳುತ್ತಾರೆ ಎಂಬುದು ನಮಗೆ ತಿಳಿದ ವಿಷಯ ನಾವು ಪೂರ್ವಜನ್ಮದಲ್ಲಿ ಸುಕೃತ ಮಾಡಿದರೆ ಮಾತ್ರ ಅಂಥ ಸಂತರ ಸಂಪರ್ಕ ಲಭಿಸುವುದು ಯೋಗ ಮತ್ತು ಈರುಳಿ ಒಂದು ಸಾರಿ ಯೋಗ ಸಾಧಕನೊಬ್ಬನು ನಾನಾ ಸಾಹೇಬರ ಚಾಂದೋರ್ಕರ್ ಸಂಗಡ ಶಿರಡಿಗೆ ಬಂದರು ಅವರು ಪಾತಂಜಲಿ ಮೊದಲಾದ ಯೋಗಶಾಸ್ತ್ರಗಳನ್ನು ಓದಿದ್ದರೆ ಹೊರತು ಅವರಿಗೆ ಪ್ರಾಯೋಗಿಕ ಪರಿಶ್ರಮವಿರಲಿಲ್ಲ ತಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ಒಂದು ಕ್ಷಣಕಾಲವಾದರೂ ಸಮಾಧಿಯ ಸ್ಥಿತಿಯಲ್ಲಿ ಇಡಲಾಗುತ್ತಿರಲಿಲ್ಲ ಸಾಯಿಬಾಬಾ ಅವರ ಕೃಪೆಯಾದರೆ ದೀರ್ಘಕಾಲ ಸಮಾಧಿ ಸ್ಥಿತಿಯಲ್ಲಿರಬಹುದೆಂದು ಭಾವಿಸಿ ಸಿರಡಿಗೆ ಬಂದು ಮಸೀದಿಯನ್ನು ಅವರು ಪ್ರವೇಶಿಸಿದರು ಆಗ ಈರುಳಿಯನ್ನು ತಿನ್ನುತ್ತಿದ್ದ ಬಾಬಾ ಅವರನ್ನು ಕಂಡ ಕೂಡಲೇ ಅವರು ಮನಸ್ಸಿನಲ್ಲಿ ಒಣಗಿದ ರೊಟ್ಟಿ ಮತ್ತು ಇರುಳು ತಿನ್ನುವ ಫಕೀರನಿಂದ ನನಗೆ ಏನು ಪ್ರಯೋಜನ ಎಂದುಕೊಂಡರು ಸಾಯಿಬಾಬಾ ಆ ಗೃಹಸ್ಥರ ಇಂಗಿತನವನ್ನು ಸಾಹೇಬರಿಗೆ ಯಾರಿಗೆ ಈರುಳ್ಳಿಯನ್ನು ತಿಂದು ಜೀರ್ಣಿಸಿಕೊಳ್ಳುವ ಶಕ್ತಿ ಇರುವುದೋ ಅವರು ಮಾತ್ರ ಅದನ್ನು ತಿನ್ನಬಲ್ಲರು ಇಂತರ ಇತರರಿಗೆ ತಿನ್ನಲು ಶಂಕೆವಿಲ್ಲ ಎಂದು ಹೇಳಿದರು ಈ ಮಾತು ಕೇಳಿದ ಆ ಸಾಧಕರಿಗೆ ಆಶ್ಚರ್ಯವಾಯಿತು ಬಾಬಾ ಅವರ ಪಾದಗಳಿಗೆ ಶರಣು ಹೊಂದಿದ್ದರು ನಂತರ ಪರಿಶುದ್ಧವಾದ ಮನಸ್ಸಿನಿಂದ ತಮ್ಮ ಕಷ್ಟಗಳೆಲ್ಲವನ್ನು ಬಾಬಾ ಅವರಿಗೆ ಹೇಳಿ ಸಮಂಜಸವಾದ ಉತ್ತರ ಪಡೆದರು ಈ ರೀತಿ ತೃಪ್ತಿಯಿಂದ ಆಶೀರ್ವಾದ ಪಡೆದು ಊದಿಯನ್ನು ಸ್ವೀಕರಿಸಿ ಸಿರಡಿಯಿಂದ ಹೋದರು ಶಾಂತ್ ಅವರಿಗೆ ಸರ್ಪದೋಷ ಈ ಹಿಂದಿನ ಅಧ್ಯಯನದಲ್ಲಿ ಬಾಬಾ ಹೇಗೆ ಅನಾಹುತಗಳನ್ನು ನಿರೀಕ್ಷಿಸುತ್ತಿದ್ದರು ಮತ್ತು ಮೀರ್ಕರನ್ನು ಹೇಗೆ ಕಾಪಾಡಿದರು ಎಂಬುದನ್ನು ತಿಳಿಸಿದ್ದೇವೆ ಅಷ್ಟೇ ಈಗ ಇದ್ದಕ್ಕಿಂತ ಅದ್ಭುತವಾದ ಕಥೆಯನ್ನು ಕೇಳಿ ಒಂದು ದಿನ ಶಾಮ್ ಅವರು ವಿಷಪೂರಿತವಾದ ಸರ್ಪದಿಂದ ಕಚಲ್ಪಟ್ಟರು ಕಿರುಬೆರಳಿಗೆ ಸರ್ಪವು ಕಡಿದಿದ್ದರಿಂದ ವಿಷವು ದೇಹಕ್ಕೆಲ್ಲ ವ್ಯಾಪಿಸಿತು ಯಾತನೆ ಬಹಳವಾಗಿ ಅವರಿಗೆ ಬದುಕುವ ಭರವಸೆ ಉಳಿಸಿರಲಿಲ್ಲ ಅವರು ಸ್ನೇಹಿತರನ್ನು ಎಂದಿನಂತೆ ಅವರು ವಿಠೋಬಾ ದೇವಾಲಯಕ್ಕೆ ಕರೆದುಕೊಂಡು ಹೋಗಬೇಕೆಂದಿದ್ದರು ಅಷ್ಟರಲ್ಲಿ ಶಾಮ್ ಅವರು ತಮ್ಮ ವಿಠೋಬಾ ಬಾಬಾ ಅವರಲ್ಲಿಗೆ ಮಸೀದಿಗೆ ಧಾವಿಸಿದರು ಬಾಬಾ ಶಾಮ್ ಅವರನ್ನು ನೋಡಿ ಒಮ್ಮೆಲೆ ಬಯಲಾರಂಭಿಸಿದರು ಕೋಪದಿಂದ ನೀಚನೆ ಮೇಲೆ ಹತ್ತಬೇಡ ಎಚ್ಚರಿಕೆ ಇದ್ದರೂ ಹೋಗು ಇಳಿದು ಹೋಗು ಎಂದು ಒದರಾಡಿದರು ಸಾಯಿಬಾಬಾ ಅವರು ಈ ನಡತೆಯನ್ನು ನೋಡಿ ಶಾಮ್ ಎದೆ ಗುದ್ದಿದರು ಮಸೀದಿಯೇ ತಮ್ಮ ಮನೆ ಬಾಬಾ ಅವರೇ ತಮ್ಮ ಸರ್ವಸ್ಯ ಎಂದು ಭಾವಿಸಿದ್ದವರನ್ನು ಈ ರೀತಿ ಓಡಿಸಿದರೆ ಅವರೆಲ್ಲಿಗೆ ಹೋಗಬೇಕು ಅವರು ಜೀವಿತದ ಆಸೆ ಬಿಟ್ಟು ಮೌನದಿಂದ ನಿಂತರು ಸ್ವಲ್ಪ ಹೊತ್ತಿನ ನಂತರ ಬಾಬಾ ಶಾಂತ ಚಿತ್ತರಾಗಿ ಶ್ಯಾಮ್ ಅವರನ್ನು ಕರೆದುಕೊಂಡು ಹೆದರಬೇಡ ಸ್ವಲ್ಪವೂ ಚಿಂತಿಸಬೇಕಿಲ್ಲ ದಯಾಮಯನಾದ ಫಕೀರನನ್ನು ನಿನ್ನನ್ನು ರಕ್ಷಿಸುತ್ತಾನೆ ಮನೆಗೆ ಹೋಗಿ ಸುಮ್ಮನೆ ಕುಳಿತಿಕೋ ನನ್ನ ಮಾತಿನಲ್ಲಿ ನಂಬಿಕೆ ಇಡು ಚಿಂತೆ ಬಿಡು ಎಂದು ಹೇಳಿದರು ನಂತರ ಕಾಕಾ ಸಾಹೇಬ್ ತಾತಾ ಪಾಟೀಲರನ್ನು ಕರೆದು ಶ್ಯಾಮನು ತನಗೆ ಬೇಕಾದ ಆಹಾರ ತಿನ್ನಲಿ ಬೇಕಾದ ಹಾಗೆ ಅಡ್ಡಾಡಲಿ ಆದರೆ ರಾತ್ರಿ ಮಲಗಿಕೊಳ್ಳುವುದು ಬೇಡ ಎಂದು ಹೇಳಿ ಕಳಿಸಿದರು ಇದನ್ನು ಪಾಲಿಸಿದ ಶಾಮ್ ಮರುದಿನ ಬೆಳಿಗ್ಗೆ ಗುಣ ಹೊಂದಿದ್ದರು ಬಾಬಾ ಅವರು ಹೋಗು ಹೋಗು ಇಳಿದು ಹೋಗು ಎಂದು ಹೇಳಿದಿದ್ದು ಶಾಮ್ ಅವರಿಗಲ್ಲ ಅದು ಸರ್ಪಕ್ಕೆ ಮತ್ತು ಅದರ ವಿಷಕ್ಕೆ ನೇರವಾದ ಆಜ್ಞೆಯಾಗುತ್ತೆಂಬುದನ್ನು ನಾವು ಗಮನಿಸಬೇಕು ಅವರು ಮಂತ್ರ ಉಪಯೋಗಿಸಲಿಲ್ಲ ಅವರ ಮಾತುಗಳೇ ಮಂತ್ರಗಳಾಗಿದ್ದವು ಯಾರು ಈ ಕಥೆಯನ್ನಾಗಲಿ ಅಥವಾ ಇದೇ ಥರದ ಬೇರೆ ಕಥೆಯನ್ನಾಗಲಿ ಕೇಳುವರು ಅವರಿಗೆ ಬಾಬಾ ಅವರಲ್ಲಿ ದೃಢ ನಂಬಿಕೆ ಉಂಟಾಗುವುದು ಈ ಮಾಯೆ ಎಂಬ ಸಂಸಾರ ಸಾಗರವನ್ನು ದಾಟಲು ಸುಲಭವಾದ ಸಾಧನವೆಂದರೆ ಸಾಯಿ ಬಾಬಾ ಅವರ ನಾಮಸ್ಮರಣೆ ಕಾಲರಾ ನಿಯಮ ಉಲ್ಲಂಘನೆ ಅಂಟು ಜಾಡ್ಯವು ಸಿರಿಡಿಯಲ್ಲಿ ಕಾಳ್ಗಿಚ್ಚಿನಂತೆ ಹಬ್ಬಿತು ಗ್ರಾಮವಾಸಿಗಳು ಸಿರಿಡಿ ಮತ್ತಿತರ ಅಕ್ಕಪಕ್ಕದ ಊರುಗಳ ನಡುವೆ ಇದ್ದ ಸಾರಿಗೆ ಸಂಪರ್ಕಗಳನ್ನು ಕಡಿದು ಹಾಕಿದರು ಊರಿನವರೆಲ್ಲ ಸೇರಿ ಕಾಲರಾ ತಡೆಗಟ್ಟಲು ಯಾವ ಸೌದೆಗಾಡಿಯೂ ಸಿರಡಿಯೊಳಗೆ ಬರಬಾರದು ಮತ್ತು ಯಾರು ಪ್ರಾಣವಧೆ ಮಾಡಬಾರದು ಮತ್ತು ಎಂಬ ನಿಯಮಗಳನ್ನು ವಿಧಿಸಿ ಅವುಗಳನ್ನು ಮೀರಿ ನಡೆದವರಿಗೆ ದಂಡ ವಿಧಿಸಬೇಕೆಂದು ತೀರ್ಮಾನಿಸಿದರು ಬಾಬಾ ಜನರ ಈ ಮೂಢನಂಬಿಕೆಯನ್ನು ಅರಿತು ಅವುಗಳನ್ನು ಗಮನಿಸಲೇ ಇಲ್ಲ ಈ ನಿಯಮ ಜಾರಿಯಲ್ಲಿರುವಾಗಲೇ ಸೌದೆ ಗಾಡಿಯೊಂದು ಸಿರಡಿಗೆ ಬಂದಿತ್ತು ಆಗ ಹಳ್ಳಿಯಲ್ಲಿ ಕಟ್ಟಿಗೆಯ ಅಭಾವವಿತ್ತು ಆದರೂ ನಿಯಮಕ್ಕನುಸಾರವಾಗಿ ಯಾರು ಕಟ್ಟಿಗೆ ಗಾಡಿಯನ್ನು ಊರಿನೊಳಗೆ ಬಿಡಲಿಲ್ಲ ಇದನ್ನು ನೋಡಿದ ಕೂಡಲೇ ಬಾಬಾ ಸ್ವತಃ ಅಲ್ಲಿಗೆ ಬಂದು ಕಟ್ಟಿಗೆ ಗಾಡಿಯನ್ನು ಊರೊಳಗೆ ಕರೆದುಕೊಂಡು ಹೋದರು ಬಾಬಾ ಅವರನ್ನು ತಡೆಯಲು ಯಾರಿಗೂ ಧೈರ್ಯವಿರಲಿಲ್ಲ ದುನಿಗೆ ಕಟ್ಟಿಗೆ ಬೇಕಾದುದರಿಂದ ಎಲ್ಲಾ ಕಟ್ಟಿಗೆಯನ್ನು ಅವರೇ ಕೊಂಡರು ಬಾಬಾ ಹಗುಲಿರುಳು ದುನಿಯನ್ನು ಉರಿಸುತ್ತಲೇ ಇದ್ದರು ಆದದ್ದುದರಿಂದ ಅವರ ಕಟ್ಟಿಗೆಯನ್ನು ಶೇಖರಿಸಿ ಇಡುತ್ತಿದ್ದರು ಬಾಬಾ ಅವರ ಮಸೀದಿಗೆ ಯಾರು ಬೇಕಾದರೂ ಬರಬಹುದಾಗಿತ್ತು ಅವರು ಬಾಗಿಲನ್ನಾಗಲಿ ಬೀಗವನ್ನಾಗಲಿ ಹಾಕುತ್ತಿರಲಿಲ್ಲ ಕೆಲವು ಬಡವರು ತಮಗೆ ಬೇಕಾದಾಗ ಮಸೀದಿಯಿಂದ ಕಟ್ಟಿಗೆ ತೆಗೆದುಕೊಂಡು ಹೋಗುತ್ತಿದ್ದರು ಅದಕ್ಕೆ ಬಾಬಾ ಎಂದು ಬೇಡವೆನ್ನುತ್ತಿರಲಿಲ್ಲ ಪ್ರಪಂಚದಲ್ಲೆಲ್ಲ ಪರಮಾತ್ಮ ವ್ಯಾಪಿಸಿರುತ್ತಾನೆ ಎಂಬುದನ್ನು ಅವರು ಮನಗಂಡಿದ್ದರು ಯಾರಲ್ಲಿಯೂ ದ್ವೇಷ ಬೆಳೆಸುತ್ತಿರಲಿಲ್ಲ ಬಾಬಾ ವಿರಕ್ತರಾಗಿದ್ದರು ಸಾಮಾನ್ಯ ಜನರಂತೆ ಎಲ್ಲರೊಡನೆ ಕಲಿತು ಮಾರ್ಗದರ್ಶಕರಾಗಿದ್ದರು ಭಕ್ತಿಯ ಪರೀಕ್ಷೆ ಬಾಬಾ ಎರಡನೇ ನಿಯಮವನ್ನು ಹೇಗೆ ಮುರಿದರು ಎಂಬುದನ್ನು ಈಗ ನೋಡೋಣ ಈ ನಿಯಮ ಜಾರಿಯಲ್ಲಿರುವಾಗ ಯಾರೋ ಒಬ್ಬರು ಮಸೀದಿಯ ಹತ್ತಿರ ಒಂದು ಹಾಡನ್ನು ಹೊಡೆದುಕೊಂಡು ಹೋಗುತ್ತಿದ್ದರು ಅದು ಬಹಳ ಕೃಷವಾಗಿ ಮರಣ ವ್ಯವಸ್ಥೆಯಲ್ಲಿತ್ತು ಆ ಸಮಯದಲ್ಲಿ ಮಾಳೇಗಾಂವ್ ಪೀರ್ ಅಹಮದ್ ಬಾಬಾ ಅವರು ಅಲ್ಲಿದ್ದರು ಆ ಹಾಡನ್ನು ಒಂದೇ ಏಟಿಗೆ ಕಡಿದು ಕೊಲ್ಲಬೇಕೆಂದು ಅವರಿಗೆ ಹೇಳಿದರು ಬಡೆ ಬಾಬಾ ಸಾಯಿಬಾಬಾ ಅವರಲ್ಲಿ ಬಹಳ ಗೌರವ ಅವರು ಯಾವಾಗಲೂ ಬಾಬಾ ಅವರ ಬಲಗಡೆಗೆ ಕುಳಿತಿರುತ್ತಿದ್ದರು ಬಾಬಾ ಕುಕ್ಕ ಸೇದಿದ ನಂತರವೇ ಅದನ್ನು ಬಾಬಾ ಸೇದುತ್ತಿದ್ದರು ಮಧ್ಯಾಹ್ನದ ಊಟದ ಸಮಯದಲ್ಲಿ ಎಲೆ ಬಡಿಸಿದ ನಂತರ ಬಾಬಾ ಅವರು ಬಾಬಾ ಅವರನ್ನು ಕರೆದು ಪಕ್ಕದಲ್ಲಿ ಕೂಡಿಸಿಕೊಂಡು ಊಟ ಮಾಡುತ್ತಿದ್ದರು ಬಾಬಾ ತಾವು ಪಡೆದ ದಕ್ಷಿಣೆಯಿಂದ ಪ್ರತಿದಿನವೂ ಅವರಿಗೆ ಐವತ್ತು ರೂಪಾಯಿಗಳನ್ನು ಕೊಡುತ್ತಿದ್ದರು ಬಡೇ ಬಾಬಾ ಮಸೀದಿಯಿಂದ ಹೊರಡುವಾಗ ಸ್ವಲ್ಪ ದೂರ ಅವರನ್ನು ಹಿಂಬಾಲಿಸಿ ಹೋಗಿ ಬೀಳ್ಕೊಡುತ್ತಿದ್ದರು ಅವರ ಮೇಲೆ ಅಷ್ಟೊಂದು ಬಾಬಾ ಅವರ ಪ್ರೀತಿ ವಿಶ್ವಾಸ ಮತ್ತು ಆದರ ಬಾಬಾ ಅವರನ್ನು ಹಾಡನ್ನು ವಧಿಸು ಎಂದು ಹೇಳಿದನು ಎಂದು ಹೇಳಿದುದನ್ನು ಕೇಳಿ ಅವರು ಕಾರಣವಿಲ್ಲದೆ ಅದನ್ನೇಕೆ ವಧಿಸಬೇಕು ಎಂದು ಹೇಳಿ ನಿರಾಕರಿಸಿದರು ನಂತರ ಬಾಬಾ ಶ್ಯಾಮ್ ಅವರಿಗೆ ಅಜ್ಞಾಪಿಸಿದರು ಶ್ಯಾಮ್ ಕೂಡಲೇ ರಾಧಾಕೃಷ್ಣಮಾಯಿ ಬಳಿಗೆ ಹೋಗಿ ಚೂರಿಯನ್ನು ತಂದು ಬಾಬಾ ಅವರ ಮುಂದಿಟ್ಟರು ರಾಧಾಕೃಷ್ಣಮಾಯಿಗೆ ಸಮಾಚಾರ ತಿಳಿಯಿತು ಆದುದರಿಂದ ಅವರು ಶ್ಯಾಮ್ ಅವರನ್ನು ಕರೆದು ಚೂರಿಯನ್ನು ಮರಳಿ ಕೊಡುವಂತೆ ಹೇಳಿದಳು ಶ್ಯಾಮ್ ಬೇರೆ ಚೂರಿಯನ್ನು ತೆಗೆದುಕೊಂಡು ಬರುವೆನೆಂದು ಹೇಳಿ ಹೊರಟು ಹೋಗಿ ಹಿಂದಿರುಗಲೇ ಇಲ್ಲ ನಂತರ ಕಾಕಾ ಸಾಹೇಬರ ಸರತಿ ಬಂದಿತ್ತು ಅವರು ಪುಟ್ಟ ಬಿಟ್ಟ ಚಿನ್ನ ಆದರೂ ಪರೀಕ್ಷಿಸಲೇಬೇಕಿತ್ತು ಬಾಬಾ ಅವರು ದೀಕ್ಷಿತರ ಕೈಗೆ ಚೂರಿ ಕೊಟ್ಟು ಹಾಡನ್ನು ಒದಿಸಲು ಆಜ್ಞೆ ಮಾಡಿದರು ಕೂಡಲೇ ಕಾಕಾ ಆಜ್ಞೆ ಪಾಲಿಸಲು ಸಿದ್ಧರಾದರು ಕಾಕಾ ಸಾಹೇಬ್ ಶುದ್ಧ ಬ್ರಾಹ್ಮಣರು ಪ್ರಾಣಿ ವದೆ ಅವರಿಂದ ಕನಸಿನಲ್ಲಿಯೂ ಆಗದ ಮಾತು ಹಿಂಸಾತ್ಮಕ ವಿಚಾರಗಳಿಗೆ ಹಿಂಜರಿಯುತ್ತಿದ್ದ ಅವರು ಹಾಡನ್ನು ಒದಿಸಲು ನಿಶ್ಚಯ ಮಾಡಿದರು ಅಲ್ಲಿದ್ದವರೆಲ್ಲರೂ ಅಹಮದಿಯರಾದ ಬಡೇಬಾಬಾ ಅವರೇ ಸಮ್ಮತಿಸಲಿಲ್ಲ ಈ ಅಂಜು ಬುರುಕ ಬ್ರಾಹ್ಮಣ ಹೇಗೆ ಸಮ್ಮತಿಸುತ್ತನು ಎಂದು ಅಚ್ಚರಿಗೊಂಡರು ಧೋತರ ಏರಿಸಿ ಕೈಯನ್ನು ಮೇಲೆ ಕೆತ್ತಿ ಬಾಬಾ ಅವರ ಕೊನೆಯ ಆಜ್ಞೆಯನ್ನು ಕಾಕ ನಿರೀಕ್ಷಿಸುತ್ತಿದ್ದರು ಆಗ ಬಾಬಾ ಏನೂ ಯೋಚಿಸುತ್ತಿರುವೆ ಕೊಲ್ಲು ಎಂದು ನುಡಿದರು ಆಗ ಕಾಕ ತಕ್ಷಣ ಆಡಿಗೆ ಹೊಡೆಯುವುದರಲ್ಲಿದ್ದರು ಕೂಡಲೇ ಬಾಬಾ ನಿಲ್ಲು ನೀನೆಷ್ಟು ಕಠಿಣ ಹೃದಯದವನು ಅದನ್ನೇಕೆ ಕೊಲ್ಲುವೆ ಎಂದು ಅವರನ್ನು ತಡೆದರು ಆಗ ಕಾಕಾ ಸಾಹೇಬರು ಚೂರಿಯನ್ನು ಕೆಳಗೆ ಇಟ್ಟು ಬಾಬಾ ನಿಮ್ಮ ಅಮೃತವಾಣಿಯೇ ನಮಗೆ ಸಾಕ್ಷನ ನಮಗೆ ಇತರ ನಿಯಮಗಳು ತಿಳಿದಿಲ್ಲ ನಾವು ನಿಮ್ಮನ್ನೇ ನಂಬಿರುವೆವು ಯಾವುದು ಹಿತಕರ ಮತ್ತು ಯಾವುದರು ಯಾವುದು ಅಹಿತಕರ ಎಂಬ ಬಗ್ಗೆ ನಮಗೆ ಪರಿವೇ ಇಲ್ಲ ಮತ್ತು ಅದನ್ನು ಚಿಂತಿಸುವ ಗೋಡೆವೆಗೂ ಸಹ ನಾವು ಹೋಗುವುದಿಲ್ಲ ಗುರುವಿನ ಆಜ್ಞೆಯಂತೆ ಚಾಚು ತಪ್ಪದೆ ನಡೆದುಕೊಳ್ಳುವುದೇ ನಮ್ಮ ಧರ್ಮ ಎಂದರು ಆಗ ಬಾಬಾ ತಾವೇ ಅದರ ಬಹುಮತಿಯನ್ನು ಮಾಡುವೆನೆಂದು ಹೇಳಿದರು ಫಕೀರರು ತಂಗುವ ತಕಿಯಾ ಎಂಬ ಸ್ಥಳದಲ್ಲಿ ಅದರ ಆಹುತಿ ಮಾಡಬೇಕೆಂದು ಎಲ್ಲರೂ ನಿರ್ಧರಿಸಿದರು ಆದರೆ ಅದು ಮಾರ್ಗದಲ್ಲಿಯೇ ಮರಣ ಹೊಂದಿತು ಹೇಮಾಪಂತರು ಶಿಷ್ಯರನ್ನು ಈ ಕೆಳಕಂಡಂತೆ ವಿಂಗಡಿಸಿ ಈ ಅಧ್ಯಯನವನ್ನು ಮುಗಿಸಿರುತ್ತಾರೆ ಒಂದು ಉತ್ತಮ ಎರಡು ಮಧ್ಯಮ ಮತ್ತು ಮೂರನೆಯದು ಸಾಮಾನ್ಯ ಗುರುವಿಗೆ ಏನು ಬೇಕು ಎಂಬುದನ್ನರಿತ ಅವರ ಅವರ ಆಜ್ಞೆಗಾಗಿ ಕಾಯದೆ ಸೇವೆ ಮಾಡುವವರು ಮೊದಲನೇ ವರ್ಗಕ್ಕೆ ಸೇರಿದವರು ಅವರ ಆಜ್ಞೆಯನ್ನು ಪರಿಪಾಲಿಸುವವರು ಎರಡನೇ ವರ್ಗಕ್ಕೆ ಸೇರಿದವರು ಗುರುವಿನ ಆಜ್ಞೆಯನ್ನು ಪಾಲಿಸಿದವರು ಮತ್ತು ತಮ್ಮ ಕರ್ತವ್ಯವನ್ನು ಮುಂದೂಡುವವರು ಮೂರನೇ ವರ್ಗಕ್ಕೆ ಸೇರಿದವರು ಶಿಷ್ಯರಿಗೆ ಗುರುವಿನಲ್ಲಿ ದೃಢವಾದ ನಂಬಿಕೆ ಇರಬೇಕು ಆಗ ಅವರು ತಾಳ್ಮೆಯಿಂದ ಆಧ್ಯಾತ್ಮಿಕ ಗುರಿಯನ್ನು ಮುಟ್ಟಲು ಸಾಧ್ಯವಾಗುವುದು ಅವರಿಗೆ ಹಠ ಯೋಗ ಮತ್ತು ಇತರರ ಯೋಗ್ಯ ಅಧ್ಯಯನಗಳ ಅವಶ್ಯಕತೆ ಇರುವುದಿಲ್ಲ ಇಂತಹ ಭಕ್ತರು ಬಹು ಶೀಘ್ರವಾಗಿ ಮುಕ್ತಿ ಮಾರ್ಗವನ್ನು ಕ್ರಮಿಸುವವರು ಮುಂದಿನ ಅಧ್ಯಯನದಲ್ಲಿ ಬಾಬಾ ಅವರ ಹಾಸ್ಯ ಮತ್ತು ವಿನೋದವನ್ನು ನೋಡೋಣ ಶ್ರೀ ಸಾಯಿ ಪ್ರಣ ಅಧ್ಯಾಯ ಇಪ್ಪತ್ತ್ಮೂರು ಮುಕ್ತಾಯ